ಭಕ್ತವತ್ಸಲ ಭಾಗ್ಯ ಪುರುಷ ವಿವಿಕ್ತ ವಿಶ್ವಾಧಾರ ಸರ್ವೋದ್ರಿಕ್ತ ದೃಷ್ಟಾದೃಷ್ಟ ದುರ್ಗಮ ದುರ್ವಿಭಾವ್ಯ ಸ್ವಹೀ ಶಕ್ತ ಶಾಶ್ವತ ಸಕಲ ವೇದೈಕೋಕ್ತ ಮಾನದ ಮಾನ್ಯ ಮಾಧವ ಸೂಕ್ತ ಸೂಕ್ಷ್ಮ ಸ್ಥೂಲ ಶ್ರೀ ಜಗನ್ನಾಥ ವಿಠಲನು.
ವಂದೇ ವಂದ್ಯಂ ಸದಾನಂದಂ ವಾಸುದೇವಂ ನಿರಂಜನಂ ಇಂದಿರಾಪತಿಮಾದ್ಯಾದಿ ವರದೇಶ ವರಪ್ರದಂ ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಆರೋಹಣ ತಾರತಮ್ಯ ಸಂಧಿ ಪದ್ಯ ಹತ್ತೊಂಬತ್ತು. ಭಕ್ತವತ್ಸಲ ಭಾಗ್ಯ ಪುರುಷ ವಿವಿಕ್ತ ವಿಶ್ವಾಧಾರ ಸರ್ವೋದ್ರಿಕ್ತ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಚಾರ್ಯರು ಶ್ರೀ ಪರಮಾತ್ಮನ ಮಹಾಮಹಿಮೆಗಳನ್ನು ಮುಂದುವರಿಸುತ್ತಾ ಈ ಸಂಧಿಯ ಅಂತ್ಯಪದ್ಯದಿಂದ ಸಂಧಿಗತ ವಿಷಯವನ್ನೆಲ್ಲ ಹೇಳಿ ಉಪಸಂಹಾರ ಮಾಡುತ್ತಾರೆ. ಭಕ್ತವತ್ಸಲ ತನ್ನ ಜನರಲ್ಲಿ ಅತ್ಯಂತ ಕರುಣಾಮಯವಾದ ಆದರ ವಿಶ್ವಾಸಗಳುಳ್ಳವರು, ಭಕ್ತೈಕ ಲಭ್ಯನಾದ ಭಕ್ತಿ ಭಾವಕ್ಕೆ ಒಲಿಯುವ ಭಾಗ್ಯಪುರುಷನು. ಭಕ್ತರಲ್ಲಿ ಶ್ರೀ ಪರಮಾತ್ಮನು ಇಟ್ಟಿರುವ ವಾತ್ಸಲ್ಯವೆಂಬ ಗುಣಧರ್ಮದಿಂದಲೇ ಅವನು ಭಕ್ತರ ವಶನು, ಭಾಗ್ಯಪುರುಷ. ಪೂರ್ಣ ಐಶ್ವರ್ಯ ಸಂಪನ್ನನಾದ್ದರಿಂದ, ಅಂದರೆ ಭಾಗ್ಯ ಎಂದರ್ಥ. ಕ್ಷರ ಕ್ಷರಾಕ್ಷರ ಪುರುಷರಿಂದ ಪೂಜ್ಯನು, ಅದರಿಂದ ಪರಮ ಪುರುಷ ನಾಮಕನು, ನಿರ್ಲಿಪ್ತನು, ಸ್ವರಮಣನಾದ್ದರಿಂದ ಅತ್ಯಂತ ವಿಲಕ್ಷಣನು. ಭಾವಪ್ರಕಾಶಿಕೆ ವ್ಯಾಖ್ಯಾನದ ಪ್ರಕಾರ ಏಕಾಂತವಾಸಿಯಾದ್ದರಿಂದ ವಿವಿಕ್ತನು. ವಿವಿಕ್ತನು ಎಂದರೆ ಸರ್ವ ವಿಲಕ್ಷಣನು ಎಂದರ್ಥ. ವಿಶ್ವಾಧಾರ ತನ್ನಿಂದ ಸೃಷ್ಟರಾದ ಚರಚರಾತ್ಮಕವಾದ ವಿಶ್ವಕ್ಕೆ ಆಧಾರಭೂತನಾಗಿದ್ದಾನೆ. ಅವನ ಆಶ್ರಯದಲ್ಲಿ ಸಮಗ್ರ ಜಗತ್ತಿದೆ. ಸರ್ವೋದ್ರಿಕ್ತ ಸರ್ವ ಪ್ರಕಾರಗಳಿಂದಲೂ ಉತ್ತಮೋತ್ತಮನು, ಗುಣಪರಿಪೂರ್ಣವಾದ ಸರ್ವೋತ್ತಮ ವಸ್ತು. ಉದ್ರಿಕ್ತ ಎಂದರೆ ಹೆಚ್ಚಾಗುವುದು ಎಂದರ್ಥ. ಸರ್ವಗುಣಗಳಲ್ಲಿಯೂ ಅತಿಶಯವುಳ್ಳವನು, ಪೂರ್ಣತ್ವನು. ದೋಷವಿದೂರ ಸಮಸ್ತ ದೋಷಗಳಿಂದಲೂ ರಹಿತನು, ದೋಷಗಳ ಲೇಷ ಸ್ಪರ್ಶವೂ ಇಲ್ಲದವನು. ದುರ್ಗಮ ಯಾರಿಂದಲೂ ಹೊಂದಲು ಅಶಕ್ಯನು. ದುರ್ವಿಭಾವ್ಯ ಭಾವನಾತೀತನು, ಇಂಥವನೇ ಎಂದು ಭಾವನಾ ಮಾಡಲಿಕ್ಕೆ ಅಶಕ್ಯನಾದವನು, ಅಚಿಂತ್ಯನು.
ಸ್ವಹಿ ತನ್ನಿಂದ ತಾನೇ ಪ್ರಖ್ಯಾತನಾದವನು. ಅವನ ಖ್ಯಾತಿಗೆ ಅನ್ಯರ ಸಹಕಾರ ಬೇಕಿಲ್ಲ. ಸಕಲ ಜೀವರಿಗೆ ಶಕ್ತಿಪ್ರದನಾಗಿ ಸತ್ತಾಪ್ರದನಾಗಿದ್ದಾನೆ. ಅವನ ಶಕ್ತಿರೂಪವಾದ ಪ್ರೇರಣೆಯಿಲ್ಲದ ಜೀವರ ಶಕ್ತಿ ಅಭಿವ್ಯಕ್ತಿಯಾಗಲಾರದು. ಶಾಶ್ವತ ಚತುರ್ವಿಧ ನಾಶರಹಿತನು, ನಿತ್ಯನು, ಶಶ್ವದೇಕ ಪ್ರಕಾರನು, ಸಕಲ ವೇದೈಕೋಕ್ತ ಅನಂತ ಅನಂತ ವೇದಗಳಿಂದ ಸಂಸ್ತುತ್ಯಮಾನನು, ಸಕಲ ವೇದಗಳಿಂದ ಪ್ರತಿಪಾದ್ಯನು, ಸಕಲ ಸಚ್ಛಾಸ್ತ್ರ ಸಾರಭೂತನು. ಮಾನದ, ಮಾನ ಎಂದರೆ ಗೌರವ, ಸಕಲ ಜೀವರಿಗೆ ಗೌರವಪ್ರದನು. ಜೀವರಿಗೆ ಕೀರ್ತಿ ಗೌರವಗಳು ಅವನಿಂದಲೇ ಪ್ರಾಪ್ತವಾಗುವವು. ಮಾನ್ಯ ತಾನಾದರೋ ಗೌರವಾರ್ಹನು, ಸರ್ವರಿಂದ ಸಂಪೂಜ್ಯನು. ಮಾಧವ ಲಕ್ಷ್ಮೀಪತಿಯು. ಮಾ ಎಂದರೆ ಜ್ಞಾನಾಭಿಮಾನಿಯಾದ ಶ್ರೀಲಕ್ಷ್ಮಿ, ಅಂದರೆ ಅವಳ ಪತಿ ನಿಯಾಮಕನು ಎಂದರ್ಥ. ಸಕಲ ವೇದ ಸೂಕ್ತಗಳಿಂದ ಪ್ರತಿಪಾದ್ಯನು, ಪುರುಷ ಸೂಕ್ತ ಗೇಯನು, ಸೂಕ್ಷ್ಮ ವಸ್ತುಗಳಲ್ಲಿ ಸೂಕ್ಷ್ಮತರ ರೂಪದಿಂದ ವ್ಯಾಪ್ತನಾಗಿದ್ದಾನೆ. ಜೀವರ ಸ್ವರೂಪ ದೇಹವೂ ಅತ್ಯಂತ ಸೂಕ್ಷ್ಮ. ಅಂತಹ ಸೂಕ್ಷ್ಮದಲ್ಲಿ ಅಂತರ್ಗತನಾಗಿ ಶ್ರೀಹರಿಯು ಇದ್ದಾನೆ. ಜಡ ವಸ್ತುಗಳಲ್ಲಿ ಅತ್ಯಂತ ಸೂಕ್ಷ್ಮ ಕಣಗಳಿಗಿಂತಲೂ ಸೂಕ್ಷ್ಮತಮನಾಗಿದ್ದಾನೆ ಶ್ರೀ ಜಗನ್ನಾಥ ವಿಠಲನು. ತ್ರಿ ಎಂದರೆ ತ್ರಿಲೋಕಾತ್ಮಕವಾದ ಬ್ರಹ್ಮಾಂಡಕ್ಕೆ ಸ್ವಾಮಿಯಾದ ಶ್ರೀ ಜಗತ್ಪತಿಯು ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ತಿಳಿಸಿದ್ದಾರೆ. ಭಾರತೀ ರಮಣ ಮುಖ್ಯಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.